ಹಾಯ್ ಹಲೋ ಎಲ್ರಿಗೂ ಬೆಳಗಿನ ಶುಭೋದಯ. Welcome back to Shwetha Putta Prapancha. ನೋಡಿ, ನಾನು ನಿಮಗೆ ಕುಚ್ಚಾಕೋ ಡಿಸೈನ್ಸ್ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಸೊ ನಿನ್ನೆ ವಿಡಿಯೋದಲ್ಲಿ ನಾನು ಚೈನ್ ಹಾಕೋದು, ಆಮೇಲೆ ಇದು ಎಂಥ ಡಬಲ್ ಕ್ರೋಶ ಸಿಂಗಲ್ ಕ್ರೋಶವನ್ನು ಹಾಕೋದು ತೋರಿಸಿದೆ. ಸೊ ನಾನು ನಿಮಗೆ ಕುಚ್ಚು ಹಾಕೋದು ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಯಾವ್ಯಾವ ಡಿಸೈನ್ ಹೇಳ್ಕೊಡ್ತೀನಿ ಅಂತ ಒಂದು ಸತಿ ತೋರಿಸ್ಬಿಡ್ತೀನಿ ನೋಡಿ. ನನ್ನ ಹತ್ರ ಇಷ್ಟು ಡಿಸೈನ್ಸ್ ಕ್ಯಾಟ್ಲಾಗ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಕ್ಯಾಟ್ಲಾಗ್ ಮಾಡಿ ಇಟ್ಕೊಂಡಿಲ್ದವನು ಬೇರೆ ಇದೆ, ಅವನ್ನು ಸಹ ತೋರಿಸ್ತೀನಿ. ಸದ್ಯ ನನ್ನ ಹತ್ರ ಯಾವ ಕ್ಯಾಟ್ಲಾಗ್ ಇದಾವೋ ಅವನು ತೋರಿಸ್ತೀನಿ ನೋಡಿ. ಈ ಥರ ಬೀಡ್ ಹಾಕ್ಬಿಟ್ಟು ಈ ಥರ ಕುಚ್ಚು ಹಾಕೋದು, ಚೈನಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಈ ಥರ ಮಾಡೋದು ಒಂದು ಡಿಸೈನ್ ಇದೆ. ಇನ್ನು ತೋರಿಸಿದ್ನಲ್ಲ ನಿನ್ನೆ ಡಬಲ್ ಕ್ರೋಶ ಸಿಂಗಲ್ ಕ್ರೋಶ, ಇದು ಸಿಂಗಲ್ ಕ್ರೋಶ ಮಾಡಿಕೊಂಡು ಈ ಥರ ಆರ್ಚ್ ಹಾಕ್ಬಿಟ್ಟು ಇಲ್ಲಿ ಒಂದು ಕುಚ್ಚು ಕಟ್ಟೋದು ಇನ್ನೊಂದು ಡಿಸೈನ್ ಇದೆ. ಸೊ ನೋಡಿ, ರಿಂಗ್ ಬೀಡ್ ಹಾಕಿ ಇದಕ್ಕೆ ಆರ್ಚ್ ಹಾಕಿ ಇದಕ್ಕೆ ಕುಚ್ಚು ಕಟ್ಟೋ ಇನ್ನೊಂದು ಡಿಸೈನ್ ಇದೆ. ಈ ಆರ್ಚ್ ನೋಡಿ, ಇದು ತ್ರಿಬಲ್ ಕ್ರೋಶ ಯೂಸ್ ಮಾಡಿ ಬೀಡ್ ಯೂಸ್ ಮಾಡಿ ಕುಚ್ಚು ಹಾಕಿರೋದು ಇನ್ನೊಂದಿದೆ. ಇದು ನೋಡಿ ಸ್ಲ್ಯಾಂಟ್ ಡಿಸೈನ್, ಇದು ಅಷ್ಟೇ ತ್ರಿಬಲ್ ಕ್ರೋಶ ಬೀಡು ಇದನ್ನು ಹಾಕಿ ಕುಚ್ಚು ಕಟ್ಟೋದು. ನೆಕ್ಸ್ಟು ನೋಡಿ ಪಿಕಾಕ್ ಡಿಸೈನ್ ಒಂದು ಮಾಡಿಟ್ಕೊಂಡಿದ್ದೀನಿ, ಇದನ್ನು ಸಹ ತೋರಿಸ್ತೀನಿ. ಇದು ಪಿಕಾಕ್ ಡಿಸೈನೇ ಸೇಮು. ಸೊ ಒಂದು ಬೀಡು ನೋಡಿ. ನೆಕ್ಸ್ಟು ನೋಡಿ, ತ್ರಿಬಲ್ ಕ್ರೋಶ ಯೂಸ್ ಮಾಡಿ ಇಲ್ಲಿ ಹಾಫ್ ಕ್ರೋಶ ಯೂಸ್ ಮಾಡಿ ಬೀಡ್ ಹಾಕ್ಬಿಟ್ಟು ಇಲ್ಲಿ ಕುಚ್ಚು ಹಾಕೋದು ಹೇಗೆ, ಈ ಥರ ಬೀಡ್ ಹಾಕೋದು ಹೇಗೆ ಹೇಳ್ಕೊಡ್ತೀನಿ ನೋಡಿ. ಕಂಟಿನ್ಯೂ ತ್ರಿಬಲ್ ಕ್ರೋಶ ತೊಗೊಂಡು ಇಲ್ಲಿ ಬೇಸ್ ಚೈನ್ ಹಾಕ್ಲಿಲ್ದಂಗೆ ಡೈರೆಕ್ಟು, ಬೇರೆಯವಕ್ಕೆಲ್ಲ ಕೆಲವೊಂದಕ್ಕೆ ಚೈನ್ ಹಾಕ್ಬಿಟ್ಟು ನಾವು ಆರ್ಚ್ ಹಾಕ್ತೀವಿ. ಸೊ ಇದು ಹಿಂಗಿಲ್ಲ, ಡೈರೆಕ್ಟ್ ಹಾಕೋದು. ಇದು ಒಂದೇ ವೇದಲ್ಲಿ ಹೋಗೋದು, ಇದಕ್ಕೆ ಯಾವುದು ಆರ್ಚ್ ಇಲ್ಲ, ಒಂದೇ ಸತಿ ಕ್ರೋಶ ತೊಗೊಂಡು ಕಂಟಿನ್ಯೂ ಹಾಕ್ಕೊಂತ ಹೋಗೋದು. ನೆಕ್ಸ್ಟ್ ಕುಚ್ಚು. ಇದು ನೋಡಿ ಸ್ಲ್ಯಾಂಟ್ ಡಿಸೈನು, ಇದು ಅಷ್ಟೇ ಚೈನೇನು ಹಾಕೋಂಗಿಲ್ಲ. ಸೊ ಡೈರೆಕ್ಟಾಗಿ ತೊಗೊಂಡು ತ್ರಿಬಲ್ ಕ್ರೋಶ ಯೂಸ್ ಮಾಡಿ ಇಲ್ಲಿ ಡಬಲ್ ಕ್ರೋಶ ಯೂಸ್ ಮಾಡಿ ಬೀಡ್ ಹಾಕಿ ಸ್ಲ್ಯಾಂಟ್ ಥರ ಮಾಡೋದು. ಇದು ನೋಡಿ, ಇದೊಂಥರ ಇದೆ. ಆದಷ್ಟು ನೋಡಿರ್ತೀರ, ಕೆಲವೊಂದು ತುಂಬ ಜನ ಯೂಟ್ಯೂಬಲ್ಲಿ ಹಾಕ್ತಾರೆ, ಬಟ್ ನಾನು ನಿಮ್ಗೆ ಯಾವ್ದು ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ ನನ್ನ ಹತ್ರ ಇರೋ ಡಿಸೈನ್ ತೋರಿಸ್ತೀನಿ ಅಷ್ಟೇ. ಸೊ ನೋಡಿ, ಇದನ್ನು ಅಷ್ಟೇ ಡೈರೆಕ್ಟ್ ಚೈನ್ ಹಾಕ್ಕೊಂಡು ಹೋಗೋದು. ಸೊ ಇದು ನೋಡಿ, ಈ ಥರ ಬೀಡ್ ಹಾಕ್ಬಿಟ್ಟು ಈ ಥರ ಯೂಸ್ ಮಾಡಿ. ನೆಕ್ಸ್ಟ್ ನೋಡಿ ಬೇಬಿ ಕುಚ್ಚು, ಬೇಬಿ ಕುಚ್ಚು ಹಾಕ್ಬಿಟ್ಟು ಯಾವ ಥರ ಡೆಕೋರೇಟ್ ಮಾಡೋದು ಅಂತ ತೋರಿಸ್ತೀನಿ. ಇದೊಂಥರ ಡೆಕೋರೇಟ್ ಇದೆ. ಇದು ಬೇಬಿ ಕುಚ್ಚು. ಈ ಬೀಡ್ ಯೂಸ್ ಮಾಡಿಬಿಟ್ಟು ಕುಚ್ಚು ಹೇಗೆ ಹಾಕೋದು, ಎಷ್ಟೆಳೆ ತೊಗೊಳೋದು ಅಂತ ತೋರಿಸ್ತೀನಿ. ಇದು ನೋಡಿ, ನಾನು ನಿಮ್ಗೆ ತೋರಿಸೋಕೆ ಅಂತ ಕಲ್ತಿರೋದು. ಸೊ ಇದನ್ನು ಸಹ ತೋರಿಸ್ತೀನಿ. ಇದು ನೋಡಿ, ಇದು ಆರ್ಚು, ಇದು ಒಂದು ಡಿಸೈನ್ ಇದೆ, ಇದು ಒಂದು ಡಿಸೈನ್ ಇದೆ ನೋಡಿ. ಸ್ಲ್ಯಾಂಟು ತ್ರಿಬಲ್ ಸ್ಟೆಪ್ಪಲ್ಲಿ ಬರುತ್ತೆ, ಅದೊಂದು ಹೇಳ್ಕೊಡ್ತೀನಿ. ಇದು ನೋಡಿ, ಇದು ಸೇಮ್.
ಇದು ನೋಡಿ, ಎಲ್ಲ ಬ್ರೈಡಲ್ ಡಿಸೈನ್ಸ್ಗಳು ಇದ್ದಾವೆ ಇದರಲ್ಲಿ. ಇದು ಸಹ ಬ್ರೈಡಲ್ ಡಿಸೈನೇ. ಇದನ್ನು ಹೇಗೆ ಹಾಕಬೇಕು ಅಂತಲೂ ನಿಮ್ಗೆ ಹೇಳ್ಕೊಡ್ತೀನಿ. ಇದು ನೋಡಿ, peacock bridal design. So triple crochet peacock design. ಇದು ನೋಡಿ, ಇದು ನೋಡಿ, ಡಬಲ್ ಆರ್ಚ್ ಬಂದಿದೆ. ಸೊ ಇದು ನೋಡಿ, ಇದು ಹಾಫ್ ಕ್ರೋಶ ಯೂಸ್ ಮಾಡಿ ಬೀಡ್ ಹಾಕ್ಕೊಂಡು ಆಮೇಲೆ ಪಿಕಾಕ್ ಡಿಸೈನ್ ಯೂಸ್ ಮಾಡೋದು. ನೋಡಿ ಫ್ರೆಂಡ್ಸ್, ಒಂದು ಹಾಕ್ತಾಯಿದ್ದೀನಿ. ಸೊ ಸೀರೆ ನೋಡಿ, ಇದಕ್ಕೆ ಯಾವ್ದು ಹಾಕ್ತಿದ್ದೀನಿ ಅಂತ ಹೇಳಿದ್ರೆ ಅದನ್ನು ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ. ಇನ್ನೊಂದು ನೋಡಿ, ರೀಸೆಂಟಾಗಿ ಒಂದು ಹಾಕಿದ್ದೀನಿ. ಸ್ಲ್ಯಾಂಟ್ ಡಿಸೈನ್ ತೋರಿಸಿದ್ನಲ್ಲ ನಿಮಗೆ, ಬೀಡ್ ಹಾಕ್ಬಿಟ್ಟು ಅದರಲ್ಲೇ ಯಾವ ಕಲರ್ ಸ್ಯಾರಿ ಬಂದಿರುತ್ತೆ, ಪಲ್ಲು ಯಾವ ಕಲರ್ ಇರುತ್ತೆ, ಬಾಡಿ ಕಲರ್ ಯಾವ ಕಲರ್ ಇರುತ್ತೆ ಅಂತ ಯೂಸ್ ಮಾಡಿಬಿಟ್ಟು ಅದಕ್ಕೆ ನಾವು ಮ್ಯಾಚ್ ಮಾಡಿ ಈ ಥರ ಎಲ್ಲ ಡಿಸೈನ್ಸ್ ಹಾಕ್ತೀವಿ ನೋಡಿ. ಇವೆಲ್ಲ ನಿಮಗೆ ತೋರಿಸ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಯಾವ ಥರ ವಿಡಿಯೋ ಮಾಡಿದರೂ ನಿಮಗೆ ಬೇಗ ಅಪ್ಡೇಟ್ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ friends. Thank you so much. ಇನ್ನೂ ಹೆಚ್ಚಿನ ವೀಡಿಯೋಸ್ ಆಗಲಿ, ಇನ್ನೂ ಹೆಚ್ಚಿನ ಡಿಸೈನ್ಸು, ಇನ್ನೂ ಮಾಹಿತಿಗಳನ್ನ ನಾನು ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. Thank you so much. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.